ಹಲೋ ಆತ್ಮೀಯರೇ, ನಮ್ಮ ನಿಮ್ಮ ಕನ್ನಡ ವಾಹಿನಿ Trending Kannada 123ಗೆ ನಿಮಗೆ ಹೃತ್ಪೂರ್ವಕವಾದ ಸ್ವಾಗತ. ಈಗ ನಿಮ್ಮ ಮುಂದೆ ತರುತ್ತಿದ್ದೇವೆ ನಮ್ಮ ವಾಹಿನಿಯ ಕನ್ನಡ ಸಿನಿಬಂಧ, ಸಿನಿಬಂಧ 2. ಇದರ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಪ್ರಾರಂಭ ಮಾಡೋಣ. ಬೋರೇಗೌಡ ಬಂದಾಗ ಇದ್ದ ಚಂದದ ಆನಂದದ ತವರು ಬೆಂಗಳೂರು. ಅಂದದೂರು. ಎಲ್ಲೆಲ್ಲೂ ನಗೆಯ ಪನ್ನೀರ ಚೆಲ್ಲಿದ ಮೈಸೂರ ಹಬ್ಬ. ದಸರಾ. ತಂದೆ ಮಕ್ಕಳು ಚಿತ್ರದಲ್ಲಿ ಈಕೆ ಮುರಳಿಯ ಮರೆಸಿ ನಗುತಿಹ ಡ್ಯಾಶ್. ಸರಸಿ. ಬರ ಚಿತೆಗೂ ಚಿಂತೆ ಚಲನಚಿತ್ರಗಳ ನಿರ್ದೇಶಕ. ಸತ್ಯು. ಜಂಗ್ಲಿ ಜಾಕಿಗಳ ನಿರ್ದೇಶಿಸಿ ಇವರು ಕಟ್ಟಿಕೊಂಡಿದ್ದಾರೆ ದುನಿಯಾ. ಸೂರಿ. ಉಪೇಂದ್ರ ಸುದೀಪ್ ಅಭಿನಯಕ್ಕೆ ಮುಕುಂದನ ಜೊತೆ ಬಂದವ ತಲೆಕೆಳಗು. ಮುರಾರಿ. ಕೊಲೆ ಮಾಡಿ ಜೈಲು ಹಾರಿ ಅಪರಾಧಿ ನಾನಲ್ಲ ಎಂದು ಮಾವನ ಮನೆಗೆ ಬಂದ ವಿಷ್ಣು. ರಾಯರು. ಸುದೀಪ್ ಪೂಜಾ ಕನ್ವಾಲ್ ಜೋಡಿ ಆದ ತಿಮ್ಮಪ್ಪನ ಸ್ಥಳದ ಮಾಸ್ ಪೊಲೀಸ್.
ತಿರುಪತಿ. ಗಿರೀಶ್ ಕಾಸರವಳ್ಳಿ ನಿರ್ದೇಶನದಲ್ಲಿ ಸಾಹೇಬ ಆದ ಜಯಮಾಲಾ ಅಮ್ಮ. ತಾಯಿ. ಎಲ್ಲಿಗೆ ಪಯಣ ಯಾವುದೋ ದಾರಿ ಎಂದುಕೊಂಡೆ ಬಾಜಿ ಕಟ್ಟಿದ ಮೀಸೆ ಮಾವ ರಾಜ್. ಸಿಪಾಯಿ ರಾಮು. ಒಂದು ಸಲ ಏನಾಗಲ್ಲ I love you ಹೇಳೆ ಎಂದು ಅಪ್ಪು ಕೇಳಿದಾಗ ತಿರುಗಿದವಳು. ಪಾರು. ದೂರದ ಬೆಟ್ಟ, ನ್ಯಾಯವೇ ದೇವರು ಇತ್ಯಾದಿ ಚಿತ್ರಗಳ ಪ್ರಸಿದ್ಧ ಪೋಷಕ ನಟಿ. ಪಾಪಮ್ಮ. ಪರಮಾತ್ಮ ಚಿತ್ರದಲ್ಲಿ ಅಪ್ಪು ಐಂದ್ರಿತಾ ರೈಯನ್ನು ಕರೆಯುತ್ತಿದ್ದ ಪರಿ. ಪಸೀನಾ. ಕೆರಳಿದ ಸಿಂಹದಲ್ಲಿ ನಮಗಾಗಿ 1000 ವರುಷ ಸುಖವಾಗಿ ಬಾಳಲೇಬೇಕೆಂದದ್ದು ಈಕೆಗೆ. ಅಮ್ಮ. ಇಷ್ಟೆಂದು ಲಿಮಿಟ್ ಹಾಕಿಕೊಂಡು ಬಂದ ತುಳು ಚಿತ್ರ. ಮಿತಿ. ಶುರುವಾದ ಕನಸು ಬೇರೆಯಾಗಿ ಮಳೆ ನಿಂತ ಮೇಲೆ ಮೂಡಿದ ಹನಿಯಾಗಿ ಸೇರಿದ್ದು. ಮಿಲನ. ಯಾರೇ ನೀನು ಚೆಲುವೆ ಚಿತ್ರದಲ್ಲಿ ರವಿಚಂದ್ರನ್ ಚೆಲುವೇನ ಕೇಳಿದ್ರು ನೀನು ಡ್ಯಾಶ್ ವೇ ಅಂತ.
ಕುಶಲ. ಮಳೆಗಾಲ ಬಂದಾಗ ಮೈಮರೆತು ಹರಿದು ಬ್ಯಾಸ್ಗೆಗೆ ಬಸವಳಿದ ಕತೆಗಳ ಮಾರಾಣಿ ಐರಾವತಿ. ನದಿ. ಆಕಾಶದೀಪವು ನೀನು ಎನ್ನುತ್ತಾ ಶ್ರೀನಾಥ್ ಆರತಿ ಜೊತೆ ಅಭಿನಯಿಸಿದ ಚಿತ್ರ. ಪಾವನಗಂಗಾ. ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯ ಮುತ್ತುರಾಜು. ರಾಜ್ಕುಮಾರ. ಸೀತಾ ಚಿತ್ರದಲ್ಲಿ ಮದುವೆಯ ಈ ಬಂಧ ಅನುರಾಗದ್ದಾಗಿ ಆಗುವುದು ಹೀಗೆ. ಅನುಬಂಧ. ರಕ್ಷ್ ಮತ್ತು ಶುಭಾ ಪೂಂಜಾ ನಟನೆಯ ರೈತ ಹೋರಾಟದ ಚಿತ್ರ ನರಗುಂದ ಡ್ಯಾಶ್. ಬಂಡಾಯ. ವಿನೋದ್ ರಾಜ್ ಹೀರೋ ಆಗಿ ಭವ್ಯಶ್ರೀ ರೈ ಜೊತೆ ಅಭಿನಯಿಸಿದ ಚಿತ್ರ. ನಾಯಕ. ಗ್ರಹಣ, ಅನ್ವೇಷಣೆ, ಬ್ಯಾಂಕರ್ ಮಾರ್ಗಯ್ಯ, ಮೈಸೂರ ಮಲ್ಲಿಗೆಗಳ ನಿರ್ದೇಶಕ. ನಾಗಾಭರಣ. SP Sangliana ನೀ ಬರೆದ ಕಾದಂಬರಿ, ಲಯನ್ ಜಗಪತಿರಾಯ ಚಿತ್ರಗಳ ನಾಯಕಿ. ಭವ್ಯ. ಉಸಿರಾಗಿ ಪ್ರೀತ್ಸೆ, ಬದುಕಾಗಿ ಪ್ರೀತ್ಸೆ, ಉಲ್ಟಾ ಆಗಿ ಪ್ರೀತ್ಸೆ, ಓ ನನ್ನ ಪ್ರೀತಿ ಡ್ಯಾಶ್.
ಕಿರಣ. ಡಾಕ್ಟರ್ ವಿಜಯಾಗಿ ವಿಷ್ಣು ಆಪ್ತರನ್ನು ನಾಗವಲ್ಲಿಯಿಂದ ಕಾಪಾಡಿದಾಗ ಅವರಾದರು ರಕ್ಷಕ. ಧರಣಿಯ ದೇಗುಲ ಬೆಳಗುಬಾ ಎಂದು ಸೂರ್ಯನನ್ನು ರಾಜ್ ಹೀಗೆ ಕರೆದರು ಓಂ ಚಿತ್ರದಲ್ಲಿ. ದಿನಕರ. ವಿಷ್ಣು, ಜಯಚಿತ್ರ, ಶ್ರೀನಿವಾಸಮೂರ್ತಿ, ಕೆ ವಿಜಯ ನಟನೆಯ ಮನೆ ಮನೆ ಸ್ಟೋರಿ. ಕಥೆ. ಬಿಸಿಲಾದರೇನು ಮಳೆಯಾದರೇನು ಎಂದರು ಬಲೆ ನೇಯ್ದ ಅಗ್ನಿ. ಬೆಂಕಿ. ಸ್ನೇಹಿತರೆ, ಸಿನಿಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ನಿಮ್ಮ ಇಷ್ಟ ಪ್ರೀತಿಯೇ ನಮಗೆ ಸ್ಫೂರ್ತಿ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.